Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೋಜ್ನ ಆಪ್ರೇಷನ್ ರೂಮಿಂದ ಹೊರಗಡೆ ಕರ್ಕೊಂಡು ಬರಬೇಕಾದ್ರೆ ರೋಹಿಣಿ ಕೈನ ಹಿಡ್ಕೊಂಡ್ಬಿಟ್ಟು, ಪ್ಲೀಸ್ ರೋಹಿಣಿ, ನನ್ನನ್ನು ಬಿಟ್ಟು ನೀನು ಎಲ್ಲೂ ಹೋಗಬೇಡ, ನನ್ನ ಜೊತೆನೇ ಇರು ಅಂತ ಹೇಳಿ ಈ ಕಡೆ ಮನೋಜ್ ಹೇಳ್ತಾನೆ. ರೋಹಿಣಿ ಇದ್ದವಳು, ಇಲ್ಲ ಮನೋಜ್, ನಿಮ್ಮನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಅಂತ ಹೇಳಿ ಕೈನ ಹಿಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಮನೋಜ್ನ ಗಾಡೀಲಿ ತಳ್ಕೊಂಡು ಮುಂದೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಕೈ ಕೂಡ ಹಾಗೆ ಬಿಡ್ತಾಳೆ. ಇನ್ನು ಈ ಕಡೆ ರೋಹಿಣಿ ಇದ್ದವಳು ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ನಿಂತ್ಕೊತಾಳೆ. ಈ ಮನೋಜ್ಗೆ ಈ ಥರ ಆಗಬಾರ್ದಾಯ್ತು, ನನ್ನ ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ ಮನೋಜ್ಗೆ ಈ ಥರ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿಬಿಟ್ಟು ಅಂತ ಈ ಕಡೆ ರೋಹಿಣಿ ತುಂಬಾ ಅಳ್ತಾ ಇರ್ತಾಳೆ. ಇನ್ನು ಈ ಕಡೆ ಶಾಂತಿದು ಕೇಳೋದೇ ಬೇಡ, ಯಾಕಂದರೆ ಮನೋಜ್ ಕಂಡ್ರೆ ತುಂಬಾ ಇಷ್ಟ ಅಂತ ಎಲ್ರಿಗೂ ಕೂಡ ಗೊತ್ತೇ ಇದೆ. ಹಾಗಾಗಿ ಈ ಶಾಂತಿ ಇದ್ದವಳು, ಅಯ್ಯೋ ನನ್ನ ಮಗುನ ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತಿದ್ದೆ, ನನ್ನ ಮಗುಂಗೆ ದೇವರು ಯಾಕೆ ಈ ಥರ ಶಿಕ್ಷೆ ಕೊಟ್ಟ ಅಂತ ಹೇಳಿ ಅವಳು ಕೂಡ ಅಳ್ತಾ ಇರ್ತಾಳೆ. ಇನ್ನು ಈ ವಾರ್ಡ್ ಇದ್ದವನು, ಯಾರು ರೋಹಿಣಿ ಅಂದರೆ ಬನ್ನಿ ಅಂತ ಹೇಳಿ ಕರೆದಾಗ ಈ ರೋಹಿಣಿ ಇದ್ದವಳು, ನಾನೇ ರೋಹಿಣಿ, ಏನು ಹೇಳಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಶಾಂತಿನೂ ಕೂಡ ಆ ಥರ ಹೇಳಿದ ತಕ್ಷಣವೇ ಏನು ಅಂತ ಹೇಳಿ ಓಡಿ ಬಂದು ನಿಂತ್ಕೊಂಡಾಗ, ಮೇಡಮ್ ರೋಹಿಣಿ ಅನ್ನೋರು ಒಳಗಡೆ ಬನ್ನಿ ಅಂತ ಹೇಳಿ ಕರೀತಾರೆ. ರೋಹಿಣಿ ಇದ್ದವಳು ಒಳಗಡೆ ಹೋಗ್ತಾಳೆ, ಅಳ್ತಾನೆ ಹೋಗ್ತಾಳೆ. ಆಗ ಮನೋಜ್ಗೆ ಕಣ್ಣನ್ನು ಓಪನ್ ಮಾಡ್ಬೋದು ಇವಾಗ ಅಂತ ಹೇಳಿ ಡಾಕ್ಟರ್ ಹೇಳಿದಾಗ, ರೋಹಿಣಿನ ನೋಡಬೇಕು ನಾನು ಮೊದಲು ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ, ನೀವು ಇಲ್ಲೇ ಇರು, ನನ್ನ ಕಣ್ಣೆದುರುಗಡೆನೇ ಇರು ನೀನು ಅಂತ ಹೇಳಿ ಈ ಕಡೆ ಮನೋಜ್ ಹೇಳಿದಾಗ, ಆಯಿತು ಮನೋಜ್, ನಾನು ಎಲ್ಲೂ ಹೋಗಲ್ಲ, ನಿಮ್ಮ ಕಣ್ಣೆದುರುಗಡೆನೇ ನಿಂತ್ಕೊಂಡಿದ್ದೀನಿ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಈಗ ಡಾಕ್ಟರ್ ಕೂಡ ಕಣ್ಣು ಪಟ್ಟಿನೆಲ್ಲ ಓಪನ್ ಮಾಡಿದಾಗ ಮನೋಜ್ ಇದ್ದನು, ರೋಹಿಣಿ ನಾನು ಹಿಂದೆ ಬರಬೇಡ, ಮುಂದೆ ನಿಂತ್ಕೊ ಅಂತ ಹೇಳಿ ಹೇಳ್ತಾನೆ ಕಣ್ಣನ್ನ ಬಿಟ್ಬಿಟ್ಟು. ಅದನ್ನು ಕೇಳಿಸ್ಕೊಂಡ ರೋಹಿಣಿ ಇದ್ದವಳು ಅಳ್ತಾ ರೂಮ್ ಒಳಗಡೆಯಿಂದ ಓಡಿ ಬರ್ತಾಳೆ. ಮನೆಯವರೆಲ್ಲರೂ ಕೂಡ ತುಂಬಾ ಗಾಬರಿ ಆಗ್ತಾರೆ. ಅಯ್ಯೋ ಏನಿದು, ಏನಾಯಿತು, ಪ್ಲೀಸ್ ಏನಾಯಿತು ಹೇಳಿ ಅಂತ ಹೇಳಿ ಶ್ರುತಿ ಆಗಿರ್ಬೋದು ಎಲ್ಲರೂ ಕೂಡ ಕೇಳ್ತಾರೆ. ಈ ಕಡೆ ಶಾಂತಿ ಇದ್ದಳು, ಅಯ್ಯೋ ರೋಹಿಣಿ ಏನಾಯ್ತಮ್ಮ, ಯಾಕಮ್ಮ ಇಷ್ಟು ಅಳ್ತಾ ಇದೀಯಾ, ಮನೋಜಂಗೆ ಕಣ್ಣು ಕಾಣಿಸ್ತಾ ಇದೆಯಾ ಇಲ್ವಾ ಹೇಳಮ್ಮ ಅಂತ ಹೇಳಿದಾಗ ಈ ರೋಹಿಣಿ ಇದ್ದವಳು ತುಂಬಾ ಅಳ್ತಾ ಬಂದ್ಬಿಟ್ಟು, ಅತ್ತೆ ಮನೋಜ್ ಅವರಿಗೆ ಕಣ್ಣೇ ಕಾಣಿಸ್ತಿಲ್ಲ, ಕಣ್ಣು ಕಾಣಿಸ್ದಂಗಾಗಿದೆ ಅಂತ ಹೇಳಿ ತುಂಬಾ ಜೋರಾಗಿ ಅಳ್ತಾಳೆ. ಅದನ್ನು ಕೇಳಿಸ್ಕೊಂಡ ಈ ಕಡೆ ರಂಗನಾಥ್ಗೆ ಎದೆನೇ ನಿಂತೋಗಂದಾಗುತ್ತೆ. ಇನ್ನು ಈ ಕಡೆ ಶಾಂತಿ ಇದ್ದವಳು, ಅಯ್ಯೋ ಏನೇ ಹೇಳ್ತಾ ಇದೀಯಾ ನೀನು, ನನ್ನ ಮಗನ ಕಣ್ಣು ಕಾಣಿಸ್ತಿಲ್ವೇನೆ, ಏನು ಹೇಳ್ತಾ ಇದೀಯಾ ರೋಹಿಣಿ, ಸತ್ಯ ಹೇಳೆ, ಈ ಥರ ಹೇಳ್ಬೇಡ ಕಣೆ, ನನ್ನ ಹೃದಯನೇ ನಿಂತು ಹೋಗೋಗಾಗುತ್ತೆ ಕಣೆ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ಇದ್ದವಳು ಅವನು ರಂಗನಾಥ್ನ ಹಿಡ್ಕೊಂಡು, ರೀ ನನ್ನ ಮಗಂಗೆ ಕಣ್ಣೇ ಹೋಗಿದ್ದಂತೆ, ಏನು ರೀ ಮಾಡೋದು ಇವಾಗ, ನನ್ನ ಮಗಂಗೆ ಯಾಕ್ರಿ ಈ ಥರ ಆಗೋಯ್ತು, ನನ್ನ ಮಗಂಗೆ ಈ ಥರ ದೇವರು ಶಿಕ್ಷೆ ಕೊಡಬಾರ್ದಿತ್ತು ಅಂತ ಹೇಳಿ ಈ ಕಡೆ ರಂಗನಾಥ್ನ ಹಿಡ್ಕೊಂಡು ಶಾಂತಿ ತುಂಬಾ ಅಳ್ತಾಳೆ. ಅದನ್ನು ನೋಡಿಬಿಟ್ಟು ಈ ಕಡೆ surya, meena ಎಲ್ಲರೂ ಕೂಡ ತುಂಬಾ ಬೇಜಾರು ಮಾಡಿಕೊಂಡು ನಿಂತ್ಕೊಂಡು ಅಳ್ತಾ ಇರ್ತಾರೆ. ಸೂರ್ಯಂಗೆ ಅಯ್ಯೋ ಮನೋಜ್ ಈ ಥರ ಪರಿಸ್ಥಿತಿ ಬರಬಾರ್ದಿತ್ತು, ನನಗೆ ಎಷ್ಟೇ ಕೆಟ್ಟದ್ದು ಬಯಸಿದ್ರು ಮನೋಜ್ಗೆ ತುಂಬಾ ಒಳ್ಳೆಯವನು, ಸುಮ್ಮನೆ ಹಾಗೆ ಆಡ್ತಾನೆ, ಆದರೆ ಈ ಥರ ಆಗಿಬಿಟ್ಟು ತುಂಬಾ ನೋವಾಗ್ತಿದೆ ನನಗೆ ಅಂತ ಹೇಳಿ ಈ ಕಡೆ ಸೂರ್ಯನೂ ಕೂಡ ಮೀನನ ಹತ್ರ ಹೇಳ್ಕೊಂಡು ಬೇಜಾರು ಮಾಡ್ಕೊತಾನೆ. ಇನ್ನು ಈ ಕಡೆ ಹಾಸ್ಪಿಟ್ಲು ಬಿಲ್ಲು 75,000 ಆಗಿರುತ್ತೆ. ಅದನ್ನು ತಗೊಂಡು ಈ ಕಡೆ ಸಿಸ್ಟ್ರು, surya ಅವರೇ ಬನ್ನಿ ಇಲ್ಲಿ ಬಿಲ್ ತೊಗೊಳ್ಳಿ ಅಂತ ಹೇಳಿ ಸೂರ್ಯನ ಕೈಲಿ ಕೊಡ್ತಾರೆ. ಅದನ್ನು ನೋಡಿಬಿಟ್ಟು ಏನು ಸಿಸ್ಟರ್ ಇದು ಅಂತ ಹೇಳಿ surya ಕೇಳಿದಾಗ ಆ ನರ್ಸಿದವಳು, ಇದು ಬಿಲ್ಲು ಇಲ್ಲಿಗೆ 75,000 ಆಗಿದೆ, ಇದನ್ನು ಕಟ್ಬಿಡಿ, ಇನ್ನೂ ಆಗುತ್ತೆ ಮುಂದೆ, ಅದನ್ನು ಆಮೇಲೆ ಕೊಡ್ತೀವಿ ಅಂತ ಹೇಳಿ ಈ ಕಡೆ ಸೂರ್ಯನ ಕೈಲಿ ಕೊಟ್ಟಿದ್ದ ತಕ್ಷಣವೇ meena ಫುಲ್ ಶಾಕ್ ಆಗ್ತಾಳೆ. ಏನ್ರಿ ಇದು 75,000 ಆಗಿದೆ, ಏನ್ರಿ ಮಾಡೋದು ಇವಾಗ ಅಂತ ಹೇಳಿದಾಗ surya ಇದ್ದವನು, meena ಬರೀ 75,000 ಅಲ್ಲಮ್ಮ, ಇನ್ನೂ ತುಂಬಾ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಮೊದಲು ಇದನ್ನು ಕಟ್ಬನ್ನಿ ಅಂತ ಹೇಳಿ ಬಿಲ್ನ ಕೊಟ್ಟಿದ್ದಾರೆ ಅಂತ ಹೇಳಿ surya ಹೇಳ್ತಾನೆ. meena ಏನ್ರಿ ಮಾಡೋದು, ನಮ್ಮ ಹತ್ರ ಅಷ್ಟೊಂದು ಅಮೌಂಟ್ ಇಲ್ವಲ್ರಿ ಅಂತ ಹೇಳಿದಾಗ, ಇಲ್ಲ meena, ಏನಾದರೂ ಮಾಡಿ ಅವನ ಕಣ್ಣು ವಾಸಿ ಆಗಬೇಕು ಅಂದರೆ ನಾವು ಈ ಅಮೌಂಟ್ನ ಕಟ್ಟಲೇಬೇಕು ಅಂತ ಹೇಳಿ ಈ ಕಡೆ surya ಹೇಳ್ತಾನೆ. ಇನ್ನು ಈ ಕಡೆ ರೋಹಿಣಿ ಇದ್ದವಳು, ಮನೋಜ್ ಏನೂ ಆಗಲ್ಲ ನಿಮಗೆ, ನಾನು ನಿಮ್ಮ ಜೊತೆನೇ ಇದ್ದೇನೆ, ನಮ್ಮ ಪ್ರಾಣನಾದರೂ ಕೊಟ್ಟು ನಿಮ್ಮನ್ನು ಕಣ್ಣನ್ನ ಕಾಪಾಡ್ಕೊತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾ ಇರ್ತಾಳೆ. ಇನ್ನು ಡಾಕ್ಟರ್ ಬಂದುಬಿಟ್ಟು, ಏನಪ್ಪ ಮನೋಜ್ ನಿನ್ನ ಕಣ್ಣು ಪಟ್ಟಿನ ಇವತ್ತು ತೆಗಿತೀವಿ ಆಯಿತಾ ಅಂದಾಗ, ಹ್ಞೂ ಡಾಕ್ಟರ್ ತೆಗೀರಿ ಅಂತ ಹೇಳಿ ಈ ಕಡೆ ಮನೋಜ್ ಕೂಡ ಹೇಳ್ತಾನೆ. ಕಣ್ಣು ಪಟ್ಟಿನ ನಿಧಾನಕ್ಕೆ ತೆಗಿತಾ ಇರ್ತಾರೆ. ರೋಹಿಣಿ ಇದ್ದವಳು, ಮನೋಜ್ ಏನೂ ಆಗಲ್ಲ ಸುಮ್ಮನೆ ಇರಿ ಅಂತ ಹೇಳಿ ರೋಹಿಣಿನೂ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ಈ ಒಂದು ಸಂಚಿಕೆಯ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.